ನೋಡ್ರಿ ಸೊಬ್ಸಿ ಪಲ್ಯ ನೋಡಿ. ಮಮ್ಮಿ ನಾಲ್ಕತ್ತು ಚಾ ಕುಡ್ಲಿತ್ತು ನೋಡ್ರಿ ಫ್ರೆಂಡ್ಸ್. ಬರ್ರಿ ಚಾ ಕುಡಿಯಾಮಿ. ಏನ್ರಿ ಇವತ್ತಿಬ್ರು ಇಂಟೆಲಿಜೆಂಟ್ ಆಗ್ಬಿಟ್ಟಾರಲ್ಲ, ಹೇಳಾರ್ದೆ ಕೇಳಾರ್ದೆ ಕೆಲಸ ಮಾಡತ್ತಾರ ನೋಡ್ರಿ ಫ್ರೆಂಡ್ಸ್. ಈಗ ಮಸ್ತನತ ಬಿರಿಯಾನಿ ರೆಡಿ ಆಗ್ಯದ ನೋಡ್ರಿ. ಗೆಸ್ ಮಾಡ್ರಿ ಯಾರು ಮಾಡಿರ್ಬೋದ್ರಿ ಬಿರಿಯಾನಿ ಅಂತ ಕೆಸಿನ. ನೋಡಿ ನೋಡ್ರಿ ಅವ್ರು ನೋಡ್ರಿ ಒಳಗಡೆ ಎಲ್ಲ. दोनों मैथ का कौन सा काम कर रहे? ಕೆಲಸನೇ ಮುಗಿಯಲಾಗ್ಯದ ಇವತ್ತು. ನೋಡ್ರಿ ಫ್ರೆಂಡ್ಸ್, ನಾವು ಖಾರ ಭಾಳ ಉಣ್ತೀವಿ ಉತ್ತರ ಕರ್ನಾಟಕ ಮಂದಿ, ನಿಮ್ಗೆಲ್ಲರಿಗೂ ಗೊತ್ತೇ ಅದ, ಹೌದಲ್ರಿ? ಎಲ್ರಿಗೂ ಬೆಳಗಿನ ಶುಭೋದಯ, Good morning, welcome to Ambika Santosh kutumba vlogs.
Good morning.
ಬರ್ರಿ ಫ್ರೆಂಡ್ಸ್, ಐತಿನ ವ್ಲಾಗ್ನಾಗ ಏನೇನಾಗ್ತದೆ ಏನು ಏನು ಸುದ್ದಿ ಅಂತ ನೋಡಮ್ಮಿ. ನನ್ನ ಹಾಲತ್ ಫುಲ್ ಖರಾಬ ಸಂತೋಷ್, ಖರೆ ನನಗೆ ಆರಾಮ ಆಲತ್ತದ ಇಲ್ಲ ಅಂತ ಕೇಸಿ ನಾವು ನೀನು ಗೊತ್ತಾ ಎಲ್ಲರೆಲ್ಲ ಹತ್ರ ಬೇಕಂತ ನಾಟಕ ಮಾಡ್ತೀರಿ ವಿಡಿಯೋ ಸಲುವಾಗಿ ಆರಾಮಿಲ್ಲ ಅಂತ ಕೇಸಿನ. ಸೊ ಒಂದ್ಸಲ ಬಂದು ನೋಡಿ ಹೋಗ್ರಿ ನಮ್ಮ ಮನೆಗೆ. ಮತ್ತೆ ಯಾರ್ಯಾರೆಲ್ಲ ದೇವ್ರ ಪೂಜೆ ಅದು ಮಾಡ್ರಿ, ಕುರಿ ಕೊಯ್ರಿ ಕೋಳಿ ಕೊಯ್ರಿ ಅಂತ. ಸೊ ಅವೆಲ್ಲ ಇಲ್ಲಂತೂ ನಾವು ಮಾಡಂಗಿಲ್ಲ, ಹೌದಿಲ್ಲ?
ಹ್ಮ್.
ಅವೇನಿದ್ರು ಎಲ್ಲಿ ಮಾಡ್ತೀವಿ ಸಂತೋಷ?
ಊರಾಗ ಊರಾಗ.
ಊರಾಗೆ ಮಾಡ್ತೀವಿ ನೋಡ್ರಿ. ತೋ ಇವರು ಪಾಪ ಎರಡು ದಿನ ಇದು ಮನ್ಯಾಗೆಲ್ಲ ಮಾಡಿದ್ರು, ಬಟ್ ಆಫೀಸ್ ಹೋಗ್ಲೇಬೇಕಲ್ರಿ, ಆಫೀಸ್ ಹೋಗ್ಲಿಲ್ಲ ಅಂದ್ರೆ ನಡೆಯಲ್ಲ, ಹೌದಿಲ್ಲ? ಸೊ ಈಗ ನೀವು ಜಲ್ದಿ ಜಲ್ದಿ ರೆಡಿ ಆಗಿ ನಾ ಬಡ ಬಡ ಚಾ ಮಾಡ್ಲತ್ತೀನಿ, ಸ್ವಲ್ಪ ಕರಿ ಚಾ ಮಾಡ್ಲತ್ತೀನಿ. ಹಾಲಿನ ಚಾ ಕುಡ್ಬೇಡ, ಯಾಕಂದ್ರೆ ಗಂಟಲು ಖರಾಬ್ ಆಲತ್ತದಲ್ರಿ, ಅದಕ್ಕೆ ಸಂತೋಷ್ ಬ್ಯಾಡಲ್ಲತನ. ಕರಿ ಚಾ ಮಾಡ್ಲತ್ತೀನಿ, ಬಡ ಬಡ ಇವ್ರಿಗೆ ಟಿಫಿನ್ ರೆಡಿ ಮಾಡ್ತೀನಿ. ರೆಡಿ ಆಗು, ನಾ ಮಾಡ್ತೀನಿ.
ಹ್ಮ್.
ಓಕೆ.
ಎಲ್ಲರಿಗೂ ಗುಡ್ ಮಾರ್ನಿಂಗ್. ನಾ ಚಾ ಕುಡ್ಲಿಕತ್ತೀನಿ ನೋಡ್ರಿ. ಚಾ ಕುಡೋದಕ್ಕೆ ನಾ ಸ್ಕೂಲ್ ಹೋಗ್ತೀನಿ.
ಈ ಸಾಬೂನು ಎದ್ದನ ಇವ್ನಿಗೆ ರೆಡಿ ಆತನ. ಬೆಡ್ಡದು ಝಾಡಿಸ್ಬಿಟ್ಟು ನೋಡ್ರಿ, ಹಾಸಿಗೆದು ಎಲ್ಲ ತೆಗೆಯೋದು ಮಾಡೋದಾಗ್ಯದ. ನಾನು ಚಪಾತಿನೂ ಮಾಡೋದಿತ್ತು, ಅರ್ವಿ ಪಲ್ಯ ಇತ್ತು, ಅದೇ ಗರಂ ಮಾಡಿ ಕಟ್ಟೀನಿ ರೀ ಎಲ್ಲರಿಗೆ. ಇವ್ರಿಗೆ ಅವ ಹೊಲತ್ತ ನೋಡ್ರಿ, ಪಪ್ಪನೂ ಹೋದಿಲ್ಲ. ಈಗ ಸಾವ್ಕಾಸ ಹೋಗೋ ಹೋಗೋ ಮಾಡ್ಕೊತ ಹೋಗ್ಬೇಡ ಏನು ಹೇಳ್ತೀನಿ.
ಹ್ಮ್. ಹ್ಮ್.
ದೃಕ್ಷದ ಅಣ್ಣ ಬಂದಿಲ್ರಿ, ರೊಕ್ಕನೇ ಕೊಟ್ಟಿನ ನಲ್ವತ್ತು ರೂಪಾಯಿ ಹೋಲಕ್ಕೆ ಇಪ್ಪತ್ತು ಬರ್ಲಕ್ಕೆ ಇಪ್ಪತ್ತು. ಏನಿದೀಗ ಬರೋ ಟೈಮ್ನಾಗ ಬಂದಿನಂದ್ರೆ ಅವ್ನ ಜೊತೆನೇ ಬಾ.
ಹ್ಮ್.
ಏನು ಈಗ ಹೋಗೋದು ಹೋಗಿ ಒಂದ್ ಕಡೆ ನಿಂತು ಹೋಗು, ಚಾವ್ ಮಾಡ್ಬೇಡ ನೋಡು.
ಹ್ಮ್.
ಏನು ಯಾರೇ ಅನ್ಮೋಲದು ಯಾರೇ ಸಂಜೆ ಸಿಕ್ಕರಂದ್ರೆ ಅವ್ರ ಜೊತೆ ಹೋಗ್ಬಿಡು.
ಹ್ಮ್. ಹ್ಮ್. ಹ್ಮ್.
ಹಾಂ ಚಲೋ, ಬಾಯ್.
ಹ್ಮ್. ಬಾಯ್.
ಮಮ್ಮಿಗೆ ಪಟ್ಟಿ ಮಾಡಿಸ್ತಾಳ. ಈಗ ನಾ ಸಾಲಿಗೆ ಹೋಗ್ಲತ್ತೀನಿ.
ಹ್ಞೂ ಇವರೆಲ್ಲ ಜಗಳ ಆಡಿ ಬಟ್ಟೆಗಳು ಅದ ಹರಿದಿಟ್ಟಾರ. ಇವಕ್ಕೆಲ್ಲ ಸ್ಟಿಚ್ ಮಾಡ್ಕೊಂಬರ್ಬೇಕು ಅಂತ ಹೋಗ್ಕೇಸಿನ. ಅವ್ರ ಪಪ್ಪನ ಶರ್ಟಿಗೆ ಕಲರ್ ಹಚ್ಚಿನಿ, ಬೈದ ಕೇಸಿಂದ್ರ ಹೋಗ್ಯಾರ. ಈಗ ಬಟ್ಟೆ ನೆನೆ ಇಟ್ಟಿದಲ್ರಿ, ಅದ್ರಾಗ ಹತ್ಯದ. ಯಾ ಒಂದ್ ಕಡೆ ತಗೋ, ಬಿಲ್ಕುಲ್ ಚಾವ್ ಮಾಡ್ಬೇಡ, ಸರಿಯಾಗಿ ಓದ್ ನೋಡಿ. ಏನು ಹೇಳ್ತೀನಿ, ನೀ ಭಾಳ ಚಾವ್ ಮಾಡ್ತೀನಿ ಗೊತ್ತೇ ಅದ. ಏನು ಹೇಳ್ತೀನಿ
ಹ್ಞೂ.
ನೋಡಿ ಫ್ರೆಂಡ್ಸ್, ಈಗ ನಾ ದೇವ್ರಿಗೆ ಪೂಜೆ ಮಾಡ್ಕೊಂಡ್ಬಿಟ್ಟಿನಿ. ಪೀತಾಂಬರಿ ಖಲಾಸ ಬಿಟ್ಟದ, ಅದಕ್ಕೆ ಏನು ಮಾಡೀನಿ, ಹಾಗೆ ಸಾಬೂನಿಂದ ತೊಳೆದು ಕೇಸಿಂದ ಇಟ್ಬಿಟ್ಟಿನಿ ನೋಡ್ರಿ. ನಾನು ಚರ್ಗಿಗೆ ಇವತ್ತು ಹೋಗಿ ತೊಗೊಂಡು ಬರಬೇಕು. ಸೊ ಈಗ ನಾ ಎಲ್ಲ ದೇವ್ರ ಪೂಜಾದು ಎಲ್ಲ ಮಾಡ್ಕೊಂಡ್ಬಿಟ್ಟಿನಿ ನೋಡ್ರಿ ಫ್ರೆಂಡ್ಸ್. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ, ಸುಖ ಶಾಂತಿ ನೆಮ್ಮದಿ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡ್ಲತ್ ನಾನು ಬಿಡ್ತೀನಿ ರೀ, ನೀವು ಭೀ ಬಿಡ್ಕೋರಿ. ನನ್ನಂತೂ ಈಗ ಎಲ್ಲ ಕೆಲಸ ಆಗ್ಯದ ನೋಡ್ರಿ. ಬೆಡ್ಡೆಲ್ಲ ಝಾಡಿಸಿ ಮಾಡಿ ಹಾಸಿಗೆ ತೆಗೆದು ಕಸ ಗುಡಿಸಿ ಮನೆ ಒರೆಸಿ ಈಗ ಮನೆ ಇಷ್ಟು ನೀಟ್ ಆ್ಯಂಡ್ ಕ್ಲೀನ್ ಕ್ಲೀನ್ ಮಾಡ್ಕೊಂಡು ಕೆಸಿಂದ ಇಟ್ಟಿನಿ ನೋಡ್ರಿ. ಕಣ್ಣು ಎಲ್ಲ ಚಂದ ಮಡಚಿ ಮಾಡಿ ಇಟ್ಟುಬಿಟ್ಟಿನಿ ರೀ. ಕೌದಿಗಳು ಇವೇನು ರಾಷನ್ ಅಲ್ರಿ, ಇವಕ್ಕೆಲ್ಲ ಡಬ್ಬಾದಾಗ ತುಂಬಿಟ್ಟು ಇಡ್ಬೇಕಲ್ಲತ್ತೀನಿ. ಈ ಕಡೆ ಕೌದಿ, ಈ ಕಡೆ ಬಟ್ಟೆಗಳು ಎಲ್ಲ ನೀಟಾಗಿ ಇಟ್ಬಿಟ್ಟಿನಿ ನೋಡ್ರಿ. ಕಿಚನ್ನಾಗ ನೋಡ್ರಿ, ಯಾವುದೋ ಒಂದು ಭಾಂಡೆ ಇಡ್ಲಾರ್ದಂಗೆ ಇಟ್ಟಿನಿ. ಆ ಜಗನಾಗ ಏನು ಮಾಡೀನಿ ಅಂದ್ರೆ ಪೂಜಾದೇನು ಇದು ಇರ್ತದಲ್ರಿ ಅರ್ಬಿ, ಅದ್ರ ನೆನೆ ಇಟ್ಟೀನಿ ರೀ ನಾನು. ಸೊ ಅದಕ್ಕೆ ಭಾಂಡದಾಗ ಇಟ್ಬೇಕು ಆ್ಯಕ್ಚುಲಿ, ನೆನಪಾರ ಅದ್ರಾಗ ಇಟ್ಬಿಟ್ಟಿನಿ. ಬಟ್ಟೆ ಪರವಾಗಿಲ್ಲ ಇರ್ಲಾಗ ಬಿಡು ಅದಕ್ಕೆ ಬಿಟ್ಬಿಟ್ಟಿನಿ. ಅದೆಷ್ಟು ಹಿಂಡಿ ಕೆಸಿನ ಏನು ಮಾಡ್ತೀನಿ ನಾನೀಗ ರೆಡಿ ಆಗ್ತೀನಿ. ಬಟ್ಟೆನೂ ಎಲ್ಲ ನಾನು ತೆಗೆದು ಮಾಡ್ಕೇಸಿ ಇಟ್ಟಿನಿ. ಪಾರ್ಗಳು ಬಟ್ಟೆನೂ ಆ ಕಡೆ ತೆಗೆದು ಇಟ್ಬಿಟ್ಟಿನಿ. ತೆಗೆದು ಕ್ವಿಕ್ಲಿಗ ರೆಡಿ ಆಗಾಮಿ, ಹೌದಲ್ರಿ? ನೋಡಿ ಫ್ರೆಂಡ್ಸ್, ಈಗ ನಾ ರೆಡಿ ಆಗೀನಿ. ಈಗ ಕ್ಲಾಸಿಗೆ ಹೋಗ್ಲಕ್ಕ ಮಸ್ತನತ್ತ ಶಿಸ್ತನತ್ತ ತೊ ಬರ್ರೀಗ ಕ್ಲಾಸಿಗೆ ಹೋಗಮ್ಮಂತ್ರೀಗ. ಭಾಳ ತನ ಆಯಿತು, ಹೋಗ್ಬೇಕು ಹೋಗ್ಬೇಕಲ್ಲಿತ್ತ ಫೋನ್ ಬಂದಿತ್ತು, ಮಾತಾಡ್ಕೋತ ಕೂತಿದ್ದೆ. ಸೊ ಈಗ ಕ್ಲಾಸಿಗೆ ಹೊಂಟೀನಿ ನೋಡ್ರಿ ನಾ. ಎಲ್ರಿಗೂ ನಮಸ್ಕಾರ ನೋಡ್ರಿ ಫ್ರೆಂಡ್ಸ್. ಅಥವಾ ತ್ರಿಷಾ ಫ್ಯಾಷನ್ ಕಡೆ ನೀವು ನೋಡ್ರಿ, ನನಗೊಂದು ಕೋಟ್ ಸೆಟ್ ವಿತ್ ಅಂದ್ರೆ ಒಂದು ಟಾಪ್ ಕೊಟ್ಟು ಕಳ್ಸ್ಯಾರ. ಭಾಳ ಸೂಪರ್, ಎಕ್ದಮ್ ಬೆಸ್ಟ್ ಆ್ಯಂಡ್ ರೀಸನೇಬಲ್ ಪ್ರೈಸ್ ಅಂತಾರಲ್ರಿ. ಸೊ ಆ ಟೈಪ್ ಅದ ನೋಡ್ರಿ. ಕಾಲೇಜ್ ಹೋಗೋರಿಗೆ, ಜಾಬ್ ಮಾಡೋರಿಗೆ, ಟ್ರಾವೆಲ್ ಮಾಡೋರಿಗೆ ಸಖತ್ತಾಗದ. ಇವತ್ತು ನಾನು ನಿಮ್ಗೆ ಎಲ್ಲರಿಗೂ ಗೊತ್ತಿದೆ ರೀ, ಕೋಟ್ ಸೆಟ್ ಭಾಳ ಟ್ರೆಂಡಿಂಗ್ದಾಗ ನಡ್ದದ ಅಂತ ಕೇಸಿನ. ಸೊ ನನಗೆ ಅವರು ಎರಡು ಜೋಡಿ ಡ್ರೆಸ್ ಕೊಟ್ಟು ಕಳ್ಸ್ಯಾರ. ಯಾವಾಗ ಅವ್ರು ನಂಗೆ ಕುರ್ತಿ ಕೊಟ್ಟು ಕಳ್ಸ್ತಾರ, ಬಟ್ ಈಗ ಒಂದು ಸ್ವಲ್ಪ ವೆಸ್ಟರ್ನ್ ಟೈಪ್ ಎಕ್ದಮ್ ಡಿಫ್ರೆಂಟ್ ಆಗಿ ಕಳಿಸ್ಬೇಕಲ್ರಿ. ಸೊ ಅದಕ್ಕೋಸ್ಕರ ಅವ್ರು ನಂಗೆ ಡ್ರೆಸ್ ಕೊಡ್ಸ್ಯಾರ. ನಾ ಎಂಥದ ತೋರಿಸ್ತೀನಿ ಅಂದ್ರಿ. ಒಂದಂದ್ರೆ ನೋಡ್ರಿ ಫ್ರೆಂಡ್ಸ್, ಇದು ಕುರ್ತಿ ಅದ ರೀ. ಒಂದ್ಸಲ ಹೋಗೋರು I D checkout ಮಾಡಿ, ನಾನು ಕೊಲಾಬ್ರೇಷನ್ ಮಾಡಿ ನೋಡ್ರಿ ಫ್ರೆಂಡ್ಸ್ ಅವ್ರಿಗೆ. ಇನ್ಸ್ಟಾಗ್ರಾಮ್ನಾಗೂ ಮತ್ತು ಯೂಟ್ಯೂಬ್ ಶಾರ್ಟ್ ವಿಡಿಯೋದಾಗೂ ಬರ್ತದ, ಸೊ ಲೆಂತ್ ವಿಡಿಯೋದಾಗೂ ಬರ್ತದ ನೋಡ್ರಿ. ಸೊ ಇದು ನನಗೆ ಅವರು ಟಾಪ್ ಕೊಟ್ಟು ಕಳ್ಸ್ಯಾರ. ಹೆಂಗದ ಹೇಳ್ರಿ, ಚಂದ ಕಾಣಿಸ್ಲತ್ತೀನಲ್ಲ ನಾನು. ಸೊ ಈ ಟೈಪ್ ಅದ ನೋಡ್ರಿ, ಏಕ್ದಮ್ ಪ್ಯೂರ್ ಕಾಟನ್ದಾಗ ಅದ ರೀ. ಏಕ್ದಮ್ ಫ್ಯಾಬ್ರಿಕ್ ಸೂಪರ್ ಆಗದ್ರಿ. All over world, all over India ಎಲ್ಲಿ ಬಿ ಹೋಗ್ತದ ನೋಡ್ರಿ ಫ್ರೆಂಡ್ಸ್. ಇವು ಡೆಲಿವರಿ ಎಲ್ಲ ಕಡೆನೂ ಮಾಡ್ಲತ್ತಾರಂತ. ಸೊ ನೀವು ಒಂದ್ಸಲ ತಗೊಂಡ್ ಕೇಸಿನ ನೋಡಿ ಹೆಂಗ. ಇದೊಂದು ಅದ ವಿತ್ ಇನ್ನ ಒಂದ್ ಅದ ರೀ ಫ್ರೆಂಡ್ಸ್. ಇದೊಂದು ಕೋಟ್ ಸೆಟ್ ಅದ ನೋಡ್ರಿ ಫ್ರೆಂಡ್ಸ್ ನಂದು. ಇದ್ರ ಮ್ಯಾಗಿನ ಟಾಪ್ ಈ ರೀತಿ ಅದ ನೋಡ್ರಿ, ಹಿಂಗದ ನೋಡ್ರಿ. ಚಂದ ಅನ್ಸ್ಲತ್ತದಲ್ರಿ. ನಮ್ಮ ಮನೆಗಂತೂ ಎಲ್ಲರಿಗೆ ಪಸಂದ್ ಬಂದದ ನೋಡ್ರಿ. ಸೊ ನಿಮ್ಗೆ ಎಲ್ಲರಿಗೆ ಹೆಂಗ ಅನ್ಸ್ಲತ್ತದ ಅಂತ ಕೇಸಿಂದ್ರ ನನಗೆ ಪಕ್ಕ ಕಮೆಂಟ್ನಾಗ ಹೇಳ್ಬೇಕ್ರಿ, ಓಕೆನಾ? ನೋಡ್ರಿ ಫ್ರೆಂಡ್ಸ್, ಈಗ ನಾ ಡ್ರೆಸ್ಗಳು ಹಾಕೊಂಡಿನ್ರಿ. ನಿಮಗೆ ಫುಲ್ ವಿಡಿಯೋ ಬೇಕು, ನಿಮಗೆ ಫುಲ್ ಲುಕ್ ಬೇಕಂದ್ರೆ ನನ್ನ ಇನ್ಸ್ಟಾಗ್ರಾಮ್ ಎಲ್ಲರೂ ಫಾಲೋ ಮಾಡ್ರಿ. ಅಂಬಿಕಾ ಶ್ರೀ ತಳವಾರ ಅಂತ ನನ್ನ ಇನ್ಸ್ಟಾಗ್ರಾಮ್ ಐಡಿ ಇದೆ. ಆಸ್ it is ನಿಮ್ಗೆ ಯೂಟ್ಯೂಬ್ದಾಗ ಗೊತ್ತದ, ಯೂಟ್ಯೂಬ್ ಶಾರ್ಟ್ ವಿಡಿಯೋದಾಗೂ ಹಾಕ್ಲಕತ್ತೀನಿ ನೋಡ್ರಿ ಫ್ರೆಂಡ್ಸ್. ಸಖತ್ತಾಗದ. सुनो सुनो, तुम सबको कैसा लगा? पसंद आया ना कपड़े? तुम सब भी लेना. दीपा, ए दीपा, तुमने बोला ना लेंगे करके, अच्छा लग रहा है ना ड्रेसेस? मैं लिंक भेज रही हूँ मेरी मेरी इंस्टाग्राम पे, मेरे यूट्यूब पे डाल रही हूँ, अभी अभी डाल रही हूँ दो मिनट में, ठीक है? तुम लोग देख लेना, ठीक है? ಸೊ ಎಲ್ಲರಿಗೆ ಪಸಂದ್ ಬಂದದ. ಮ್ಯಾಮ್ನು ಅಲ್ಲತ್ತಾರ, ಮೇ ಬಿ ಖರೀದುಂಗಿ ಅಂತ ಕೇಸಿನ. ತೋ ಎಲ್ಲರೂ ಅಲ್ಲತ್ತಾರ, ಬಟ್ ಬೆಸ್ಟ್ ಕ್ವಾಲಿಟಿ ಅದ ನೋಡ್ರಿ, ಸಖತ್ತಾಗದ. ಎಲ್ಲರೂ ಪರ್ಚೇಸ್ ಮಾಡ್ರಿ.
उल्टे हो जाएंगे ऐसे।
ठीक है।
ऐसे उल्टे नहीं होंगे।
जाओ।
करते हैं।
हाँ एकदम यही बैठी, उसको भी यही क्लास अच्छा लगता है ना।
हम लोगों में उसको पॉजिटिव वाइब आ रही है।
हाँ उसको अच्छा लग रहा है।
कह रही मेरा हाथ चाट रही है।
किसका? ये निधि का ना, ये निधि का, हाँ ये यही लेके गई।
तो निधि घुस रही हो तो घुसो फिर अच्छे से घुसो।
<laughs> मैम मुझे थ्रेडिंग बनाना कब सिखाओगे आप?
कोर्स खत्म हो गया भाई।
नहीं पर्सनली <laughs>
थ्रेडिंग वाला कोर्स गया, अब तुम्हारा दूसरा कोर्स आ गया।
नहीं, मैं और स्पेशल क्लास लूंगी ना थ्रेडिंग के लिए। वो ये वही नहीं आता मुझे। किस पे करूँ? तुम पे करूँ? किसके ऊपर करूँ वो बताओ, है ना भाई? कोई होना भी चाहिए ना करने के लिए।
रेनू दीदी का करो।
ये लो बता, देख लड़कों के ऊपर संतोष के मैंने आईब्रो किया था, उसके बाल उड़ा दिए। <laughs>
बेचारे वो पछता रहे हैं बेचारे।
सच में, हाँ सच में यहाँ के सेंटर के बाल हटाए हटा दिए, पूरा उड़ा दिए मैंने उनके बाल। मैं इतनी सुंदर हूँ, मैं क्या करूँ? शादी कर लिया मैंने। <laughs> कि मेहंदी सीख गई कैसे भी करके। हाँ और वैसी तबीयत कैसी है?
केप नहीं चल रही। ठीक है तबीयत आज तो।
ये ನೋಡ್ರಿ, ಆ ಮೆಹಂದಿ ಫೈನಲಿ ಕಲ್ತಾಳ ನೋಡ್ರಿ ರೇಣುದಿಯ, सीख गई। रेणु दी को रेणु मैम ने सिखाया तभी तो सीखी, वरना कहाँ सीखती है, ऐसे बैठी रहती है ना रेणु दी। हाँ और क्या, चलो अब ओके डियर। अच्छा ನಾ ಹೆಂಗೆ ಕಾಣಿಸ್ಲತ್ತೀನ್ರಿ ಮ್ಯಾಮ್? ಫುಲ್ ಬಿಸಿ ಹೇಳ ಇವತ್ತು, ಫುಲ್ ಬಿಸಿ. ನನ್ ಕಲ್ಸ್ ನೋಡ್ರಿ ಎಷ್ಟ್ ಚಂದ ಅಲತ್ತ, ಖುಷ್ಬೂ ಮಾಡ್ಲತ್ತ. का हेयर स्टाइल बन रहा है, ये मेघा बना रही है। मेघा इधर मोड़, चश्मे वाली मेघा है, दूसरी वाली मेघा नहीं है। उधर फिजा बना रही है, खुशबू मुझे कर्ल्स बना रही है, ये ये रेणु दी फोन चला रही है, और ये तीनों मिलके पता नहीं कर क्या रही है।
ये तीनों मिलके एक हेयर स्टाइल बना रहे हैं और वो पलक भी फंसा दी है इन्होंने।
<laughs> आज
ये मैंने बनाया हेयर स्टाइल अंबिका दीदी के, कैसा लगा?
बहुत प्यारी लग रही है, वाह बहुत सुंदर लग रहा है। ನಾ ಚಂದ ಕಾಣಿಸ್ಲತ್ತೀನಿ ಇಲ್ರಿ ಫ್ರೆಂಡ್ಸ್? ಚಂದ ಮಾಡ್ಯಾಳ ಹೇರ್ ಸ್ಟೈಲ್ ಇಲ್ಲ, दर्द हो रहा है। हेयर स्टाइल किया था ना, बैक कोमिंग कर रखा था, तो अब वो दर्द कर रहा है, तो इसलिए मैंने सोचा मैं खुलवा के ही जाऊंगी।
बैक कॉमिंग खोलनी पड़ती है ना।
हाँ ಇದು ಬಿರಿಯಾನಿ ಯಾರು ಮಾಡ್ಯಾರ ಅಂದ್ರೆ ಖುಷ್ಬೂ ಮಾಡ್ಯಾಳ. ಸೊ ನಮ್ಮ ಸಲುವಾಗೂ ತೊಗೊಂಬಂದಾಳ ನೋಡ್ರಿ ಆಕಿ ಪ್ಯಾಕ್ ಮಾಡ್ಕೇಸಿನ. ನಾ ಆಕಿಗೆ ಅಂದಿದ್ದೆ, ನೀವು ಬಿರಿಯಾನಿ ನೀವು ಭಾರಿ ಚಂದ ಮಾಡಿ, ಯಾಕಂದ್ರೆ ಅವರು ಮುಸ್ಲಿಮರ ಅಲ್ರಿ, ಸೊ ಅದಕ್ಕೋಸ್ಕರ ಆಯ್ತು ತಗೋ ದೀದಿ ಅಂತ ಕೇಸಿನ ಮಸ್ತನತ್ತ ಬಿರಿಯಾನಿ ಮಾಡ್ಕೊಂಬಂದಾಳ ನೋಡ್ರಿ ಆಕಿ ಈಗ.
ಯಾವ್ದು?
ಹ್ಞೂ ಚಿಕನ್ ಬಿರಿಯಾನಿ ಅದ.
ಚಿಕ್ಕು ಮಿಕ್ಕು ಇಷ್ಟ ಅಂದಿದಲ್ರಿ, ಸೊ ಅದಕ್ಕೆ ಮಾಡ್ಕೊಂಬಂದಾಳಕ್ಕಿ ಈಗ.
ನೋಡ್ರಿ, ಮಮ್ಮಿಗೆ ಬಿರಿಯಾನಿ ಮಾಡತ್ತಾರ ಅಂದ್ರ.
ಬಿರಿಯಾನಿ ಮಾಡತ್ತಿಲ್ಲ, ಇನ್ನೊಂದ್ ಸ್ವಲ್ಪ ಗರಂ ಮಾಡ್ಲತ್ತೀನಿ. ಆಲ್ರೆಡಿ ಇದ್ರಾಗ ಹಾಯ್ಕೊಂಡ್ ಗೆಸಿಂದ ತಿಲ್ಲತ್ತಾರ ತಣ್ಣಗಂದ್ರ. ನಾ ಅಂದ ಬ್ಯಾಡಪ್ಪ ಅಂದ್ರೆ ಇಬ್ರು ಹಂಗೆ ಮಾಡಕತ್ತಾರ. ಅವ್ರಿಗೆ ಬಿರಿಯಾನಿ ಅಂದ್ರೆ ನಿಮ್ಗೆ ಗೊತ್ತಲ್ಲ, ಚಿಕನ್ ಮಟನ್ ಅಂದ್ರೆ ಏನ್ ಅಂತ ಪರಿ ಇಷ್ಟಪ್ಪ ಇವ್ರಿಗೆ. ಎಷ್ಟೋ ಖುಷ್ಬು ಫೋನ್ ಮಾಡಿ, ದಿದಿ ತಿಂದಿರಿ ಏನಂದ್ರು. ಅಂದ್ರೆ ಇಲ್ಲವ್ವ ಏನ ಗರಂ ಮಾಡ್ಲತ್ತೀನಿ ಅಂತಂದ್ರೆ. ಅಲ್ಲತ್ತಿ ಹೆಂಗಾಗ ಟೇಸ್ಟ್ ಹೇಳಿ ನನಗ ಅಂತ ನಾನು ಯಾಕಾಗಲ್ಲ ತಗೋವ ಅಂತಂದು.
अगर मम्मी अ- अगर दीदी अगर दीदी वीडियो देख रही हो तो दीदी को thank you दीदी, बहुत अच्छा बना है।
ಟೇಸ್ಟ್ ಹೆಂಗಾಗ್ಯದ? ಚಾವು ರೀ, ಕೆಟ್ಟ ಚಾವು ಆಗ್ಯಾವ ನೋಡ್ರಿ ಇಬ್ರು, ಕೆಟ್ಟ ಚಾವು ಚಾವು.
आइए भाई, सौ में एक प्लेट, सौ में एक प्लेट, सौ में एक प्लेट।
ಇದು ಲಿಪ್ಸ್ಟಿಕ್ ನೋಡಿ ಎಷ್ಟು ಡಾರ್ಕ್ ಅನ್ಸ್ಲತ್ತದ್ರಿ, ಹೌದಿಲ್ಲ?
ಬರ್ರಿ ಈಗ ಬಿರಿಯಾನಿ ತಿನ್ನಮಿ. ನಾ ಮಮ್ಮಿದು ಕೈ ತಿಂತಿದ್ದ ಮತ್ತು ಹೋಟೆಲ್ ತಿಂತಿದ್ದ. ಈಗ ಮಮ್ಮಿ ಫ್ರೆಂಡ್ ಕೈ ತಿನ್ಲತ್ತೀನಿ. ಆರ್ತಿ ಗೋ ಮಾಡಲ್ಲ.
ಖುಷ್ಬು ಮಾಡ್ಯಾಳ ಆರ್ತಿ ಹೂವ ಎಲ್ಲ.
ಅರೇ ನಾನು ಹೇಳ್ತೀನಿ, ಆರ್ತಿ ಗೋ ಮಾಡಲ್ಲ.
ಸೂಪರ್ ಆಗ್ಯದ್ರಿ ಬಿರಿಯಾನಿ ಮಾತ್ರ. ಇಲ್ಲ ಮಮ್ಮ, ಸ್ಮೆಲ್ಲು ಸರಿಯಾಗಿ ಉಂಟದ.
ಹ್ಮ್
मस्त ಅಲ್ಲ?
ಹ್ಮ್ ಇದು ಉಳ್ಳಾಗಡ್ಡಿನೂ ಇಟ್ಟಿ ನೋಡಿ ತಗೋರಿ.
ಹ್ಮ್
ನೋಡ್ರಿ ಅವ್ರು ಜಗಳ ಆಡೋದು ನೋಡ್ರಿ, ಇಷ್ಟು ಸಾಸ್ಗಳು ಹಿಡ್ಕೊಂಡು ಜಗಳ ಆಡ್ಲತ್ತಾರ ಅಕ್ಕಲ್ ನೋಡ್ರ. ಮಿಕ್ಕು ನೋಡ್ರಿ ನೋಡ್ರಿ ಅವ್ರದಾಗ
ओए ओए, मैं हूँ तो रोडी, मैं रोडी हूँ।
ಉಣದೈತಿ ತಿನ್ನೋದೈತಿ, ಈಗ ಜಗಳ ಆಡೋದ್ರಿ ಅವ್ರದ್ದು. ವಾ ಭಾರಿ ಬರ್ಕೋತ ಕೂತಾರ. ನಾರೇ ಅವ್ರಿಗೆ ಹೇಳಿಲ್ರಿ ಬರೀರಿ ಓದ್ರಿ ಅಂತ ಕೇಸಿ. ಊಟ ಮಾಡ್ಯಾರ, ತಾವೇ ಹೋಮ್ವರ್ಕ್ ತೊಗೊಂಡು ಕೇಸಿಂದ ಕೂತಾರ. ಜರ ಪೆಂಡಿಂಗ್ದಾಗ ಕೂತದ ಕೆಲಸ ಅವ್ರದ್ದು. ಏನು ಚಿಕ್ಕ ಬೇಕು
ಹ್ಮ್
हैं?
ಸ್ವಲ್ಪ ರೆಸ್ಟ್ ಮಾಡ್ರೋ ಬಿಡ್ರಿ, ಆಮ್ಯಾಗ ಓದಾಕತ್ತೀರಿ.
ಎರಡು ನಿಮಿಷ.
हमको इस सेकंड टर्म में अच्छे मार्क्स लेने हैं।
ಹ್ಞೂ ಈಗೇನು ಖರಾಬ್ ತೊಗೊಂಬಂದಿದಿ?
ये ना चंदे तो मुझे नहीं, पहले तो
ಹ್ಞೂ
ಅಪ್ಗ್ರೇಡ್ करना है.
अपग्रेड करना है। Yes
okay okay okay
level up.
इस लेवल
ಸಾಕು, ಎಷ್ಟು ಭೀ ಬೇಡ, ಒಂದು ಸ್ವಲ್ಪ ರೆಸ್ಟ್ ಮಾಡಿ ಬರ್ರಿ. ಚಿಕ್ಕು ಮಿಕ್ಕು ಬರಮ್ಮ ಮ್ಯಾಗ ಬರ್ರಿ, ಸುಮ್ಮ ಸ್ವಲ್ಪ ಹೊತ್ತು ಮಕ್ಕೋರಿ.
ಅಲ್ಲ ಅಲ್ಲ, ಎರಡು ನಿಮಿಷ.
मेरा।
ನಾಮ್
ನೋಡಿ ನಮ್ಮ ಸಾಂಬಾರು ಎರಡು ಹ್ಯಾಂಗೆ ಮಕ್ಕೊಂಡವು ಉಲ್ಟಾ, ಸೇಮೆ ಮಕ್ಕೋತ ಸೇಮೆ ಉಣ್ತಾವ ಸೇಮೆ ಹೇಳ್ತಾವ. ನಾನು ಒಂದು ಸ್ವಲ್ಪ ಹೊತ್ತು ಮಕ್ಕೊಂಡ್ರಿ, ಬಟ್ ಈಗ ಟೈಮ್ ಆಗ್ಯದ್ರ ಟ್ಯೂಷನ್ದವ್ರು ಇಬ್ಬರಿಗೆ ಎಬ್ಬಸ್ತೀನಿ. ಹಾಗಾಗಿ ನೋಡ್ರಿ ಪೂರಾ ಛತ್ರಿ ಛತ್ರಿ ಆಗೈತೆ ತಲೆ ಪೂರಾ. ಇವತ್ತು ಹೋಗಿ ಅವ್ರು ಸ್ವಲ್ಪ ಟ್ಯೂಷನ್ದಾಗ ಸ್ವಲ್ಪ ಮಾತಾಡ್ಬಾರದದ ರೀ, ಹೋಗಿ ಬರ್ತೀನಿ ಸ್ವಲ್ಪ. ಒಂದಿಷ್ಟು ಏನ್ರ ತರಕಾರಿ ತೊಗೊಂಡು ಬರ್ಬೇಕಂತ ಅಲ್ಲಕತ್ತೀನಿ. ಅಲ್ಲಿ ನಿಂತೆ ಸನಿ ನಿಂತೆ ಆ ಕಡೆ ಮಾರ್ಕೆಟ್ಗೇನು ಹೋಗೋದಾಗಲ್ಲಾಗ್ಯದ ನೋಡಂಬ್ರಿ. ಆಮ್ಯಾಗ ನಾಳೆಗೆ ಹೋದಾರ ಆಯಿತು. ಇಬ್ಬರಿಗೆ ಎಬ್ಬಸಿಗೆ ಟ್ಯೂಷನ್ ರೆಡಿ ಮಾಡ್ತಾ.
ನಾವು ಟ್ಯೂಷನ್ ಹೊಲತ್ತೀವಿ.
ಹ್ಞೂ ಇಬ್ರು ಸಾಬ್ರು ನಾವು ಹೊಲತ್ತೀವಿ ನೋಡ್ರಿ.
ನೋಡಿ ಇಲ್ಲಿ ಜಸ್ಲಿನ್ ಅವ್ರ ಮನಿಗೆ ಬಂದೀನಿ ರೀ. ಅವ್ರ ಮಮ್ಮಿ ಮಸ್ತನತ ಚೂಡ ಮತ್ತು ಚಾ ಬಿಸ್ಕಿಟ್ ಎಲ್ಲ ಕೊಟ್ಟಾರ ನೋಡ್ರಿ. ಬರ್ರಿ ಚಾ ಕುಡಿಯಮ್ಮ ಎಲ್ಲರೂ. ಈಗ ನೋಡ್ರಿ ನಾ ಜಸ್ಲಿನ್ ಮನೆ ನಿಂತ ಈಗ ಒಂದು ಸ್ವಲ್ಪ ಏನ್ರ ತರಕಾರಿ ಒಂದಿಷ್ಟು ಟಮಾಟ ತೊಗೊಳಕ್ ಹೋಗ್ಲಕತ್ತೀನಿ ನೋಡ್ರಿ. ಬರ್ರೀಗ ಮಾರ್ಕೆಟ್ಗೆ ಹೋಗ್ಬರಾಮಿ. ಟಮಾಟದ ಹಣ್ಣೆ ಕಾಣಿಸಲ್ಲ ಎಲ್ಲ. कहाँ पे है टमाटर वाले भैया? ನೋಡ್ರಿ ನಾ ಇಲ್ಲಿ ಸಬ್ಸಿ ಪಲ್ಯ ತೊಲತ್ತೀನಿ ರೀ. ಈಗ ಮೆಂತಿ ಪಲ್ಯನೂ ಬಂದಾವ ನೋಡ್ರಿ. ಡೆಲ್ಲಿದಾಗ ಚಳಿ ಸ್ಟಾರ್ಟ್ ಐತಲ್ಲ. ಮತ್ತು ಇಲ್ಲಾಂದ್ರೆ ಟಮಾಟೆ ಶೌಂತಿಕಾಯಿನೂ ತೊಗೊಂಡಿ ನೋಡ್ರಿ ನಾ. कहाँ चली गई थी? तू घर पे थी? मेरी मेरी याद आई तुम्हें? नहीं आई? अच्छा, ऐसे अकेली रह गई? ओ, मुझे मुझे तो तेरी याद बहुत आई थी। हम्म तुम याद करोगे ना मुझे अब? ಎಷ್ಟು ಕ್ಯೂಟ್ ಹಳ ನೋಡ್ರಕಿ, ಎಷ್ಟು ಚಂದ ಮಾತಾಡತ್ತ ಆಂಟಿ ಆಂಟಿ ಅಂದಿಗೆ ಸೀನ. नाम क्या है? एनी। वाह, आप कहाँ रहते हो? हाँ? घर पे रहती हो? कहाँ है आपका घर? बहुत दूर। आप ना बैंगल्स पहना, देखो आपके बैंगल दिखाओ, आपके बैंगल दिखाओ, bangles. वाह, very pretty girl. वाह, रेड रेड बैंगल पहना, रेड रेड बैंगल पहना। तुम बहुत पहनते हो। वे अच्छा। ನೋಡ್ರಿ ಸಬ್ಸಿ ಪಲ್ಯ ತೊಗೊಂಡಿನಿ ರೀ. ಮೂರು ಸೂಡ ಇಪ್ಪತ್ತು ರೂಪಾಯಿಗೆ ಒಂದು ಸೂಡ್ ಕೊಟ್ಟ ನೋಡ್ರಿ. ಏನು ಮಾಡಿ ಇರ್ಲಾಕ ಸಂತೋಷಕ್ಕೆ ಇಷ್ಟ ಅಂತ ಕೇಸಿನ್ರಿ. ಮೂರು ಸೂಡ್ ತೊಗೊಂಡಿನಿ, ಒಂದು ಸಣ್ಣ ಹಾಲಿನ ಪ್ಯಾಕೆಟ್ ತೊಗೊಂಡಿನಿ, ಅರ್ಧ ಕೆ ಜಿ ಟಮಾಟ ತೊಗೊಂಡಿನಿ, ಅರ್ಧ ಕೆ ಜಿ ಸೌಂತಿಕಾಯಿ, ಒಂದು ಕೆ ಜಿ ಆ್ಯಪಲ, ಒಂದು ಪಾವು ಜೀರಿಗೆ ತೊಗೊಂಡಿನಿ ರೀ. ಸ್ವಲ್ಪ ಒಂದು ಏನೋ ಮಾಡಾಕಿದ್ದೀನಿ ನಾನು ನಿಮಗೆ ಹೇಳ್ತೀನಿ ಅಂತ. ಮತ್ತಂದ್ರೆ ಇದ್ರಾಗ ಸೋಂಪು ತೊಗೊಂಡಿನಿ, ಸೋಂಪು ಬಾಯಿ ಆಡ್ಸಕತ್ತ. ಒಂದು ಒಂದು ಪಾವು ಅಂದ್ರೆ ಬ್ಯಾಳಿ ತೊಗೊಂಡಿನಿ ಈಗ ಇದ್ರಾಗ ಹಾಕಕ್ಕೆ. ಜಲ್ದಿ ಜಲ್ದಿ ಮಾಡ್ತೀನಿ ಎಲ್ಲ. ಫ್ರೆಂಡ್ಸ್, ಈಗ ಏನು ಮಾಡ್ತೀನಿ, ಸರ ಸರ ಇವಿಸ್ ಭಾಂಡ ವರೀಸ್ ಭಾಂಡ ತೊಳ್ಕೊಂಬಿಡ್ತೀನಿ. ಮತ್ತಂದ್ರೆ ನೋಡಿ ಚಪಾತಿ ಹಿಟ್ಟನ್ನು ಅದ್ಕೋಬೇಕು. ಈಗ ಅಂದ್ರೆ ಸಬ್ಸಿ ಪಲ್ಯನೂ ಕಟ್ ಮಾಡ್ಕೋತೀನಿ ರೀ. ಈಗ ನಾನು ಏನು ಮಾಡ್ತೀನಿ, ಸಬ್ಸಿ ಪಲ್ಯ ಮತ್ತಂದ್ರೆ ನೋಡ್ರಿ ಇದು ಏನು ಬ್ಯಾಳಿ ಅದಲ್ರಿ, ಹೆಸರು ಬ್ಯಾಳಿ, ಇದು ಹಾಕಿಸಿ ಮಸ್ತನತ್ತ ಪಲ್ಯ ಮಾಡ್ಕೋತೀನಿ. ಸಂತೋಷಾಗಿ ಇದು ಭಾಳ ಇಷ್ಟ, ಪಾರುಗಳಿಗೂ ಭಾಳ ಇಷ್ಟ. ಈಗ ಸರ ಸರ ಮಾಡ್ಕೋತೀನಿ ಎಲ್ಲ ಕೆಲಸ. ಆಶೀಶ್ कहाँ है? आ रहा है आशीष? ट्यूशन से सीधा घर आते हैं, नीचे जाते हैं? ನಿಮ್ಮ ಮನೆಗೆ ಬಾ, ನಡಿ, ಮನ್ಯಾಗ ನಡಿ, ನಿಮ್ಮ ಮನ್ಯಾಗ ನಡಿ ನೀ.
ನೋಡ್ರಿ ಮಿರಿಯಾಕಲ್ ಆಗದ್ ನೋಡ್ರಿ.
ಹ್ಞೂ
ಸಬ್ಸಿ ಪಲ್ಯ ಈ ಕಡೆ ಸಿಗ್ಲತ್ತದ.
ಅವೇ ಥಂಡಿದಾಗೆ ಸಿಗ್ತದಲ್ಲ ಇಲ್ಲಿ.
ಹಾ ಅಚ್ಚಾ.
ಹ್ಮ್ ಅಲ್ಲಿ ಇದೂ ಇತ್ತು, ಮೆಂತಿ ಪಲ್ಯ ಇತ್ತು, ಬಟ್ ನಾ ತರ್ಲಿಲ್ಲಪ್ಪ.
ಹಾ ಪರಾಠೆ ಯಾಕೆ ಮಾಡಿಲ್ಲ?
ಅದು ಯಾರು ಸೋಸ್ಬೇಕಂತ ಆಮ್ಯಾಗ ತರ್ತೀನಪ್ಪ, ಏನೋ ಕಲ್ಲಿ ಸೋಸೋದಾಗಲ್ಲ ಅದು, ಆಮ್ಯಾಗ ತರ್ತೀನ.
ಹ್ಮ್
ಈಗ
ನೋಡ್ರಿ ಮಮ್ಮಿ ಏನೋ ಖತರ್ನಾಕ್ ಮಾಡ್ಲತ್ತಾಳ.
ಏನ್ ಖತರ್ನಾಕ್ ಇವ್ರ ಸಲುವಾಗಿ ಸ್ವಲ್ಪ ಶಾವ್ಗಿ ಮಾಡ್ಲತ್ತೀನಿ ರೀ. ಮತ್ತಂದ್ರೆ ನೋಡ್ರಿ ಒಂದಿಷ್ಟು ಹಪ್ಪತ್ತ ಹಾಸ್ತೀನಿ. ಚಪಾತಿ ಹಿಟ್ಟು ನಾದ್ಬೇಕಂದ್ರೆ ಕಟ್ ಮಾಡಿ ಇಟ್ಟಿನಿ ರೀ. ಇದು ಸಬ್ಸಿ ಪಲ್ಯ ಕಟ್ ಮಾಡಿ ಇಟ್ಟಿನಿ, ಬ್ಯಾಳಿ ನೆನೆ ಇಟ್ಟಿನಿ. ಮತ್ತು ಟ್ಯೂಷನಿಂದ ಬಂದಾರಲ್ರಿ ಅವ್ರು, ಆಟ ಆಡ್ಲತ್ತಿರಿ. ಮತ್ತು ಹಶ್ವಾಗದ ಮಮ್ಮಿ ಏನತ್ರ ಎಕ್ದಮ್ ಫಟಾಫಟ್ ಈಗ ಏನು ಮಾಡ್ತೀನಿ, ಸ್ವಲ್ಪ ಶಾವ್ಗಿ ಮಾಡ್ತೀನಿ. ಮತ್ತಂದ್ರೆ ಹಪ್ಪ ತಾಸ್ಕೊಡ್ತೀನಿ, ತಿಂದೀನಿ. ಇಬ್ರು ಕೆಲಸ ಮಾಡಿ ಅಡುಗೆ ಮಾಡ್ಕೊತೀನಿ, ಓಕೆನಾ?
ಹ್ಮ್
ಹ್ಞೂ ತುಪ್ಪ ಹಾಕಮ್, ಇಷ್ಟ ಉಳದ್ರಿ ತುಪ್ಪ.
ನೋಡ್ರಿ, ಎಣ್ಣೆ ಈಗ ಕುದಿಲಿತದ, ಫಿಫ್ಟಿ ಪರ್ಸೆಂಟ್ ಕುದ್ದದ. ಈ ಕಡೆ ಪಾಪಡವ.
ಹ್ಮ್ ನಮ್ಮ ಚಿಕ್ಕಣ್ಣನ ಫೇವ್ರೇಟ್ ಅವ ನೋಡ್ರಿ.
ಹ್ಮ್
ನಮ್ಮ ಚಿಕ್ಕಾಗಿ ಪಾಪಡ್ ಅಂದ್ರೆ ಭಾಳ ಇಷ್ಟ. ಅದಕ್ಕೆ ಶಾವ್ಗಿ ಮತ್ತೆ ಇದಿಷ್ಟು ಹಪ್ಪಳ ಮಾಡ್ಕೊಡ್ತೀನಿ ಈಗ. ಏ ಆರಾಮ್ಸೆ. ನಮ್ಮ ಮನ್ಯಾಗ ಎಷ್ಟು ಡಬ್ಬಿ ಇದೀವ್ರಿ, ಇಷ್ಟು ಡಬ್ಬಿನ ತೊಳಿಲಿ ತೊಳಿ ಕೆಲ ಎದ್ರಾಗ ನೆನೆ ಇಡ್ಲಿ ಅಂತ ಕೇಸಿಂದ ವಾಷಿಂಗ್ ಮಷಿನ್ದಾಗ ನೆನೆ ಇಟ್ಟಿನಿ. ನನ್ನ ಇಂಟೆಲಿಜೆಂಟ್ ಯಾರ ಇಲ್ಲ. ಈಗ ಏನು ಮಾಡ್ತೀನಿ, ಈಗ ಒಂದ್ ದಮ್ ಕುತ್ತಿ ಕೇಸಿಂದ ತೊಳಿತೀನಿ ರೀ. ಆರಾಮ್ಸೆ ಬೇಕು ಇಸು ಬಕೆಟ್ನಾಗ ಹಾಕಿಡು, ಇಸು ಕೈ ಬಕೆಟ್ನಾಗ ಹಾಕ್ಬೇಕು ಇಡ್ಲತ್ತೀನಿ ನೋಡ್ರಿ ಫ್ರೆಂಡ್ಸ್. ಈಗ ಮಸ್ತನತ್ತ ಇಲ್ಲಿಗ ಬಿಸಿ ಬಿಸಿ ಶಾವ್ಗಿ ರೆಡಿ ಆಗ್ಯದ. ಮತ್ತು ಅದು ಹಪ್ಪ ಫ್ರೈ ಮಾಡಿ ನೋಡ್ರಿ. ತೊಬ್ಬರೀಗ ಮಸ್ತನತ್ತ ಈವ್ನಿಂಗ್ ನಾಷ್ಟ ನೋಡ್ರಿ. ಈಗ ಇಬ್ರು ಸಾಬ್ರಿ ಟ್ಯೂಷನಿಂದ ಬಂದಾರಲ್ರಿ, ಅವ್ರಿಗೋಸ್ಕರ ಮಾಡೀನಿ ರೀ. ಈಗ ನಾ ಬಡ ಬಡ ಕೆಲಸ ಮಾಡ್ಕೋತೀನಿ, ಜಗ್ಗಿ ಕೆಲಸ ಅವ ರೀ ನನಗೆ ಫ್ರೆಂಡ್ಸ್. ಈಗ ಮೂರು ಜನಕ್ಕೆ ಶಾವ್ಗಿ ಹಾಕೊಂಡು ನೋಡ್ರಿ. ಇಬ್ರು ಸಾಬರ್ದು ಇಲ್ಲಿ ನಡ್ದದ ಮಸ್ತನತ್ತ ಈವ್ನಿಂಗ್ ನಾಷ್ಟ. ಹಂಗೆ ಆಗ್ಯದಮ್ಮ?
ಮಸ್ತ್ ಆಗದ.
ಆ ಚಿಕ್ಕ
ಭಯ.
हाँ,
ಬೇರೆ.
दोनों जल्दी जल्दी अपना अपना काम करो, ठीक है? अच्छा बच्चे बन के, हाँ चलो करो, ठीक है।
ये
ಮಿಕ್ಕುನ್ ಟ್ಯೂಷನ್ ಮ್ಯಾಮ್ ಕೊಟ್ಟಿವು ಎಲ್ಲ ಕೆಲಸಗಳು ಆಕಿನೂ ಹಾಯ್ಕೊಂಡು ಕೆಸಿಂದ ಮಾಡ್ಕೊಲತ್ತಾಳ್ರಿ. ಚಂದಲ್ರಿ ಇಬ್ರು. अच्छे से करना, लड़ाई मत करना, ठीक है? हाँ ಮಿಕ್ಕು.
ನೋಡ್ರಿ ಫ್ರೆಂಡ್ಸ್, ಈ ಮಮ್ಮಿ ಹಿಟ್ಟು ನಾದತ್ತಳ.
ಹ್ಞೂ ಚಪಾತಿ ಮಾಡೋ ಸಲ ಹಿಟ್ಟು ನಾದ್ಲತ್ತೀನಿ ರೀ ನಾನು.
ಫ್ರೆಂಡ್ಸ್, ಈ ಮಮ್ಮಿ ಭಾಂಡೆ ತಿಕ್ಲತ್ತಳ.
ಹ್ಞೂ ಸಲ ಸಲ ಬಾಂಡೆ ತಿಕ್ಕ ಇಷ್ಟು ಡಬ್ಬಿಗಳನ್ನು ತೊಳಿಬೇಕ್ರಿ. ಡಬ್ಬಿ ಎಲ್ಲ ಬಕೆಟ್ನಾಗ ಇಟ್ಟದ, ನಿಮಗೆ ತೋರ್ಸಪ್ಪ ಇಲ್ಲ, ಹಾಲತ್ ಹಂಗದ ನೋಡ್ರಿ. ತಿಕ್ಕಿ ತೋರಿಸ್ತೀನಿ ನಾನು ನಿಮಗೆ, ಜಲ್ದಿ ಜಲ್ದಿ ಮಾಡ್ತೀನಿ.
ನೋಡ್ರಿ, ನಾ ಮತ್ತು ನಮ್ಮ ಕಲ್ತಿ ಕೆಲಸ ಮಾಡ್ಲತ್ತೀವಿ ನೋಡ್ರಿ. ನಾ ಮಾಡ್ಲತ್ತೀನಿ ಮ್ಯಾಥ್ಸ್. ಏ, ನೀ ಏನು ಮಾಡ್ತೀವಿ?
S S T.
ಹಾಂ, ಅವ ಷಷ್ಠಿ, ನಾ ಮ್ಯಾಥ್ಸ್ ಮಾಡ್ಲತ್ತೀನಿ ನೋಡ್ರಿ.
ಇಲ್ಲಿ ಸಾಬರ್ ಕೆಲಸ ಮಾಡಕತ್ತಾರ ಇಬ್ರು. ಏ ಅಣ್ಣ, ನಿಂದೇ ನಡದದ?
Political math.
ಮಾಡಿ ಮಾಡು. ನಾನು ನೋಡ್ರಿ, ಇಷ್ಟು ಡಬ್ಬಿಗಳು ಚಂದನಂತ ತೊಳ ಇಟ್ಟು ಬಿಟ್ಟೀನಿ ರೀ. ಬಟ್ಟೆ ಮಡ್ಚವು ಈ ಕಡೆ ಇಟ್ಟೀನಿ. ಈಸ್ ಡಬ್ಬಿದ್ದು ನೋಡಿ, ಈಸು ತೊಳೆದೀನಿ ನೋಡ್ರಿ ಕೂತ್ ಕೇಸಿನ್ರಿ, ಒಂದು ತಾಸು ಆಯಿತು. ಭಾಂಡೆಗಳಿದ್ದು ಈಗ ಈಸು ಭಾಂಡೆನೂ ಚಂದ ನೀಟಾಗಿ ತೊಳೆದು ಕೇಸಿಂದ ಇಟ್ಬಿಟ್ಟಿನಿ ರೀ. ಈಗ ಏನು ಮಾಡ್ತೀನಿ, ಈಗ ಸರ ಸರ ಈಗ ಅಡುಗೆ ಮಾಡ್ಕೋತೀನಪ್ಪ. ಸಾಕಾಯ್ತು ನಂಗೆ, ಸುಸ್ತಾಲತ್ತತ್ರಿ. ಜಲ್ ಜಲ್ದಿ ಈಗ ಪಲ್ಯ ಮಾಡ್ತೀನಿ, ಸೊಪ್ಸಿ ಪಲ್ಯ ಮತ್ತು ಚಪಾತಿ ಮಾಡ್ತೀನಿ ಈಗ. ನೋಡ್ರಿ ಫ್ರೆಂಡ್ಸ, ನನಗ್ರಿ ಫುಲ್ ಸುಸ್ತಾಲತ್ತಪ್ಪ, ಟೊಂಕ ಕೈ ಕಾಲು ಹರ್ಲೈತತ್ತು, ನಿಂದ್ರಕ್ಕೂ ಆಗಲ್ಲಾಗ್ಯದ್ರಿ ನನಗೆ ಎಲ್ಲಿ ಒಂದು ಸೋನ್. ಅದಕ್ಕೊಂದು ಸ್ವಲ್ಪ ಅಡ್ಡ ಬಿಟ್ಟಿನಪ್ಪ.
टाइम पास तो मैं कर भी नहीं रहा था.
ಕೆಲಸ ಕೆಲಸ ಅಲ್ಲತ್ತದ್ರಿ, ಫುಲ್ ತಿರುಗಾಡೋದು ಹೊರಗಡೋದು ಐತಿತ್ತು. ಒಂದೇ ದಿನಕ್ಕೆ ಬೊಕ್ಕು ಪ್ರೆಷರ್ ಬಿದ್ದಂಗೆ ಆಲತ್ತದ.
और मेरे को क्या पता था?
ಇಬ್ರು ಕೆಲಸ ಮಾಡತ್ತಾರ.
ಈಗೇನ್ ಮಾಡ್ತೀನಿ ಮಮ್ಮಿ?
ನಿಮ್ಮ ಪಪ್ಪ ಸಲುವಾಗ ಒಂದು ನಾಲ್ಕು ಹಪ್ಪಳ ಫ್ರೈ ಮಾಡ್ಲತ್ತೀನಿ.
ಹ್ಮ್
ನನ್ನ ಕಂಡೀಷನ್ ರೀ ಫುಲ್ ಖತಮ್ ಆಗ್ಬಿಟ್ಟದ, ನನಗೆಲ್ಲ ಆರಾಮ್ ತಪ್ತದ ಅನಿಸ್ಲತ್ತದ.
ಹ್ಮ್
ಮತ್ತಂದ್ರೆ ಸಬ್ಸಿ ಪಲ್ಯ ಮತ್ತಂದ್ರೆ ಚಪಾತಿ ಮಾಡ್ತೀನಪ್ಪ. ಫುಲ್ ಖತಮ್, ಟೊಂಕ ಕಾಯಿ ಕಾಲು ಭಾಳ ಹರ್ಲಿತ್ತಾವ.
अच्छा ಆಯ್ತು, ಮಾಡ್ ಮಾಡ್. ಮಮ್ಮಿಗೆ ಪಾಣ ಹೊಡ್ಲಿತ್ತಾಳ.
ಹ್ಞೂ, ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಭಾಳ ಗರಂ ಅದ.
ನೋಡ್ರಿ, ಏಲಿಯನ್ ಸ್ಪೇಸ್ಶಿಪ್ ಆಗಿತ್ತಿದು, ತೋರ್ಸೋದಾಗಿಲ್ಲ.
ಸರಿ, ಹಿಂದಕ್ಕೆ ಸರಿ ಹತ್ತಂಗದ ನೀವು ನೋಡ್ರಿ. ಈಗ ಬಿಸಿ ಬಿಸಿ ಫುಲ್ಕೆ ನಡ್ದಾವ. ಮತ್ತಂದ್ರ ನೋಡ್ರಿ ಈ ಕಡೆ ಪಲ್ಯ ಮಸ್ತ್ ಅನ್ನತ್ತ ಆಹಾ ಸೊಬ್ಸಿ ಪಲ್ಯ ನಡ್ದದ ನೋಡ್ರಿ ಈಗ.
ನಿಜ ಆದ್ ಬೆಳಕ್ ತಿಲ್ಲತಿ ಕಮ್ಮಿ ಸಿಗ್ತಲ್ಲ ಇದು.
ಹ್ಮ್ ಈ ಕಡೆ ಬರೀ ಚಳಿದಾಗ ಅಷ್ಟೇ ಸಿಗ್ತದ್ರಿ ಡೆಲ್ಲಿದಾಗ.
ಫ್ರೆಂಡ್ಸಿಗೆ ಪಾಪ ಬಂದಾರ.
ನೋಡ್ರಿ ಫ್ರೆಂಡ್ಸ್, ಈಗ ನಾವು ಊಟ ಮಾಡತ್ತೀವಿ ನೋಡ್ರಿ. ಈಗ ಬರ್ರಿ ಊಟ ಮಾಡಮಿ. ಊಟದಾಗ ಮಸ್ತನತ್ತ ಬಿಸಿ ಫುಲ್ಕೆ ಮಾಡ್ಕೊಂಡಿನ್ರಿ. ಮತ್ತಂದ್ರೆ ಹಪ್ಪ ತ್ರಾಸ್ಕೊಂಡಿನಿ ಸಂತೋಷ ಸಲುವಾಗಿ ನಾವಂತೂ ಮೂರು ಜನ ತಿಂದಿದ್ವಿ. ಮತ್ತಂದ್ರೆ ನೋಡ್ರಿ ಇಲ್ಲಿ ಮಸ್ತನತ್ತ ನೋಡ್ರಿ ಸೊಬ್ಸಿ ಪಲ್ಯ ಮಾಡೀನಿ. ಬ್ಯಾಳಿ ಹಾಕಿ ಬರೀ ಬ್ಯಾಳಿನೇ ಕಾಣಿಸ್ತತ, ಪಲ್ಯನೇ ಹೊಯ್ದು ಗಾಯ ಮೂರು ಸುಡಿದ್ರಿ ಬಿ. ಮತ್ತಂದ್ರೆ ಉಳ್ಳಾಗಡ್ಡಿ ಹೊಳ್ಕೊಂಡು ನೋಡ್ರಿ ಫ್ರೆಂಡ್ಸ್. ಅಥವಾ ಇದು ನಮ್ದು ಊಟ ಅದ, ಬರ್ರಿ ಈಗ ಊಟ ಮಾಡಾಮಿ. ನೋಡ್ರಿ ಈಗ ಎಲ್ಲರೂ ಊಟ ಮಾಡತ್ತೀವಿ ನೋಡ್ರಿ ಫ್ರೆಂಡ್ಸ್. ಅಥವಾ ಬರ್ರಿ ಊಟ ಮಾಡಮ್. ನಂದಂತೂ ಏಕ್ದಮ್ ಫುಲ್ ಹಾಲತ್ ಖರಾಬ್ ಆಗ್ಬಿಟ್ಟದ ನೋಡ್ರಿ. ಸಬ್ಸಿ ಪಲ್ಯ ಮತ್ತಂದ್ರೆ ಫುಲ್ಕೆ ಮಾಡೀನಿ ನಾನು. ಇವ್ರನ್ನೂ ಆಫೀಸ್ನಿಂದ ಬಂದರಿ ಇನ್ನ ಹಿಂಗೆ ಚಿಕ್ಕಣ ಮಿಕ್ಕಣ ಹೆಂಗಾಗ್ಯದ ಪಲ್ಯ?
ಮಸ್ತ್.
ಖಾರ ಆಗಿದೆ ಸಂತೋಷ ಹೋಗ್ಕೊಳ್ ಇಲ್ಲಲ್ಲ, ಬರೋಬರ ಆಗ್ಯದ. ಸ್ವಲ್ಪ ಜಾಸ್ತಿ ಖಾರ ಹಾಕಿನ ಮನ್ ಬೇರೆ ಸಪ್ಪಾಗಿತ್ತದ. ಚಂದಾಗ್ಯದ ಇತ್ತು. ಹ್ಞೂ ಚಲೋ ಮಾಡಿ ಊಟ ಮಾಡಿ. ನನಗೆ ವಾಪಸ್ಸೇ ಮತ್ತೆ ಆರಾಮ್ ತಪ್ಲತ್ತದ ನೋಡ್ರಿ. ಇವು ಚಂತನ ಇದು ಫಿರಿ ಫಿರಿ ತಿರ್ಗ್ಯಾಡೋದು ಅಂದ್ರೆ ಆ ಕಡೆಯಿಂದ ಈ ಕಡೆ ಓಡಾಡಿ, ಈ ಕಡೆಯಿಂದ ಆ ಕಡೆ ಓಡಾಡಿ ಕೆಲಸ ಅನ್ಕೋತ ಫುಲ್ ನನ್ನ ಹಾಲತ್ ಫುಲ್ ಟೈಟ್ ಆಗ್ಬಿಟ್ಟದ ನೋಡ್ರಿ. ಈಗ ಊಟ ಮಾಡಿ ಶಿಸ್ತು ಮಕ್ಕೊಂಬಿಡ್ತಾ ಗೋಲಿ ತೊಗೊಂಡು.